ದಯಮಾಡಿ ವೇದಿಕೆಯನ್ನ ತೆರವುಗೊಳಿಸಬೇಕು.
ಮೊಬೈಲ್ ಇಡು ಗುರು.
ಅವರು ಕೂಡ ವಾಲ್ಮೀಕಿ ಸೇವಾರತ್ನ ಪ್ರಶಸ್ತಿಯನ್ನ ಈ ಸಂದರ್ಭದಲ್ಲಿ ನಾವು ನೀಡ್ತಾ ಇದ್ದೇವೆ. ಆರ್ ಸರ್ವೇಶ್ವರವರು, ರಾಜನಾಯಕರವರ ಪುತ್ರರಾದ ಸರ್ವೇಶ್ವರವರು ಸೇವಾರತ್ನ ಪ್ರಶಸ್ತಿ ಪ್ರದಾನವನ್ನ ಮಾಡ್ತಾ ಇದ್ದೇವೆ. ಇದ್ದಾರೆ. ಅವ್ರಿಗೂ ಕೂಡ ನಾವು ಸನ್ಮಾನವನ್ನ ಇಟ್ಕೊಂಡಿದ್ದೇವೆ. ಡಾಕ್ಟರ್ ರಂಗಸ್ವಾಮಿರವರು ಗಾಂಧಿ ಅಧ್ಯಯನ ವಿಭಾಗದಲ್ಲಿ PhD ಅನ್ನ ಪಡೆದಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಸನ್ಮಾನವನ್ನು. ಮುಂದಿನ ಸನ್ಮಾನಿತರು ಮಂಜುನಾಥ್ಪುರಂನ ಮಂಜುನಾಥ್ರವರು. ಇವರು SC ST ಉದ್ಯಮಿಗಳ ಉತ್ಪನ್ನ ಹಾಗೂ ಮಾರಾಟ ಸಹಕಾರ ಸಂಘ ಇಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಒಂದು ನಿಮಿಷ ಹಂಗೇರಿ.
ಕಾರ್ಯವನ್ನು ಮಾಡ್ತೇವೆ. ಹಾಗೆ ಸಹಿತ ಈ ಕಾರಣಕ್ಕೋಸ್ಕರ ಕನ್ನಡ ಸಾಹಿತ್ಯ ಅತ್ಯಂತ ಪ್ರಬುದ್ಧವಾಗಿದೆ. ನಾವು ಕನ್ನಡ ಸಾಹಿತ್ಯವನ್ನು ಬೆಳೆಸುವ ಒಂದು ಅವಕಾಶ.
ನಾಯಕ ಜನಾಂಗದ ಹಿತರಕ್ಷಣಾ ವೇದಿಕೆ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿ ಮತ್ತು ಕನ್ನಡ ರಾಜ್ಯೋತ್ಸವ ಹಾಗೂ ವಾಲ್ಮೀಕಿ ಸೇವಾ ರತ್ನ ಪ್ರಶಸ್ತಿ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ನವೆಂಬರ್ ತಿಂಗಳು ಬಂದರೆ ನಾವೆಲ್ಲರೂ ಕೂಡ ಕನ್ನಡವನ್ನು ಜ್ಞಾಪಿಸ್ಕೊಳ್ತೀವಿ, ಕನ್ನಡ ರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡ್ತೀವಿ. ಯಾವುದೇ ರೀತಿಯಲ್ಲಿ ಕನ್ನಡಕ್ಕೆ ಒಂದು ಕುಂದು ಬಂದರೆ ಮೊದಲು ಹೋರಾಟ ಮಾಡ್ತಕ್ಕಂಥ ಜಿಲ್ಲೆಗಳು ಅಂದರೆ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ. ಇವತ್ತು ಬೆಳಗಾಂಲಾಗ್ಬೋದು ಅಥವಾ ಬೇರೆ ಬೇರೆ ಜಿಲ್ಲೆಗಳಾಗ್ಬೋದು, ನಮ್ಮ ಗಡಿ ಭಾಗಗಳಲ್ಲಿ ಈ ಒಂದು ಕನ್ನಡಕ್ಕೆ ಯಾವುದೇ ರೀತಿಯ ಕಳಂಕ ಬಂದರೂ ಕೂಡ ಇವೆರಡು ಜಿಲ್ಲೆಗಳು ಕೂಡ ಪ್ರತಿಭಟನೆ ಮುಖಾಂತರ ತಮ್ಮ ಇದನ್ನು ವ್ಯಕ್ತಪಡಿಸುವಂಥ ಕೆಲಸವನ್ನು ಎರಡೂ ಜಿಲ್ಲೆಗಳಲ್ಲೂ ಕೂಡ ನಾವು ನೋಡ್ಕೊಂಡ್ಬಂದಿದ್ದೀವಿ. ಇವತ್ತು ಕನ್ನಡ ಬೆಳಿಬೇಕಾದ್ರೆ ಇವತ್ತು ನಾವು ಅನೇಕ ಜನ ಕವಿಗಳನ್ನು ನಾವು ಜ್ಞಾಪಿಸ್ಕೊಳ್ತೀವಿ. ಕುವೆಂಪು ಅವರು ಇರ್ಬೋದು, ದ ರಾ ಬೇಂದ್ರೆ ಅವರು ಇರ್ಬೋದು. ಆ ಸಾಹಿತಿಗಳ ಮುಖಾಂತರ ಇವತ್ತು ಕನ್ನಡ ಇಡೀ ವಿಶ್ವದಲ್ಲೇ ಒಂದು ಉತ್ತಮವಾದಂಥ ಭಾಷೆಯಾಗಿ ಬೆಳೆದಿದೆ ಇವತ್ತು.
ಶ್ರೇಷ್ಠ ಕಂಡ ಎರಡು ಕೃತಿಗಳು ಅಂತ ಹೇಳಿದ್ರೆ ಮಹಾಭಾರತ ಮತ್ತು ರಾಮಾಯಣ. ಆ ಎರಡು ಕೃತಿಗಳಲ್ಲಿ ಶ್ರೀ ರಾಮಾಯಣವನ್ನು ಬರೆದಂತಹ ಮಹರ್ಷಿ ವಾಲ್ಮೀಕಿ ಮುನಿಗಳಿಗೆ, ಅವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈ ದಿನ ಕರ್ನಾಟಕ ರಾಜ್ಯ ನಾಯಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಮಹರ್ಷಿ ವಾಲ್ಮೀಕಿ ಜಯಂತಿ ಮತ್ತು ಕನ್ನಡ ರಾಜ್ಯೋತ್ಸವ ವಾಲ್ಮೀಕಿ ಸೇವಾ ಪ್ರಶಸ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಪ್ರಯುಕ್ತ ಈ ದಿನ ವೇದಿಕೆ ಮೇಲೆ ಉಪಸ್ಥಿತಿರತಕ್ಕಂಥ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಸಂಘದ ಅಧ್ಯಕ್ಷರು, ವಾಲ್ಮೀಕಿ ಸೇವಾ ಪ್ರಶಸ್ತಿಗೆ ಪುರಸ್ಕೃತರಾದಂಥ ಸನ್ಮಾನ್ಯ ಶ್ರೀ ರಾಮಚಂದ್ರಣ್ಣವರೇ, ಮೈಸೂರು ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂಥ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಆದಂಥ ಸನ್ಮಾನ್ಯ ಶ್ರೀ ಕುಂಬ್ರಳ್ಳಿ ಸುಬ್ಬಣ್ಣವರೇ, ಮಿತ್ರರೇ ಮತ್ತು ಪತ್ರಿಕೋದ್ಯಮಿಗಳೇ, ಈ ದಿನ ನಮ್ಮ ಕರ್ನಾಟಕ ನಾಯಕ ಹಿತರಕ್ಷಣಾ ವೇದಿಕೆಯ ಒಂದು ಪದಾಧಿಕಾರಿಗಳು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಪ್ರಭಾಕರ್ ಹುಣಸೂರ್, ಮರೆತಿದ್ದೆ ಕ್ಷಮೆ ಇರಲಿ.
ಒಳ್ಳೆ ಕಾರ್ಯಕ್ರಮನ ಮಾಡಿದ್ದಾರೆ. ಜೊತೆಗೆ ನಮ್ಮ ಏನು ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಈ ದಿನ ಎಲ್ಲರಿಗೂ ವಾಲ್ಮೀಕಿ ಪ್ರಶಸ್ತಿ, ಸೇವಾ ಪ್ರಶಸ್ತಿ ಕೊಟ್ಟು ಅವ್ರನ್ನ ಕರ್ತವ್ಯನ ಜಾಸ್ತಿ ಮಾಡಿದ್ದಾರೆ ಅವರು. ನಿಜವಾಗ್ಲೂ ಆ ಕರ್ತವ್ಯ ಜಾಸ್ತಿ ಮಾಡೋದಕ್ಕೋಸ್ಕರವಾಗಿ ಅವರಿಗೆ, ಅವರ ಸಂಘಕ್ಕೆ ಮೊದಲನೇದಾಗಿ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ. ಇದ್ರ ಜೊತೆಗೆ ಈ ದಿನ ನವೆಂಬರ್ ತಿಂಗಳು ಅಂದ್ರೆ ನಾವು ಕನ್ನಡ ಕನ್ನಡ ರಾಜ್ಯೋತ್ಸವ, ಕನ್ನಡ ಕನ್ನಡ. ರತ್ನ ಮೇಡಮ್ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಕನ್ನಡ ಕನ್ನಡ, ಎಲ್ಲೆಲ್ಲೂ ಕನ್ನಡನೇ. ಬಟ್ ಕನ್ನಡ ಇರಬೇಕು, ಎಲ್ಲ ಕಡೆ ನಾವು ಕನ್ನಡ ಉಪಯೋಗಿಸ್ಬೇಕು. ಆದ್ರೆ ಬೇರೆ ಭಾಷೆಗಳು ಇರಬೇಕು ನಮ್ಮಲ್ಲಿ. ಬೇರೆ ಭಾಷೆ ಇಲ್ಲದಿದ್ರೆ ನಾವು ಏನೂ ಸಹ ಮಾಡೋಕ್ಕಾಗಲ್ಲ. ಉದಾಹರಣೆಗೆ ಬೇರೆ ಬೇರೆ ಗೊತ್ತು, ಅತ್ಯುನ್ನತ ಹುದ್ದೆಗಳನ್ನ ಅಲಂಕರಿಸಬೇಕು ಅಂದ್ರೆ ಬೇರೆ ಭಾಷೆಗಳ ಅವಶ್ಯಕತೆ. ಆದ್ರೂ ನಮ್ಮ ಕರ್ನಾಟಕದಲ್ಲಿ ಬಂದಾಗ, ಕನ್ನಡ ಅಂತ ಬಂದಾಗ ಕನ್ನಡನ ನಾವು ಉಪಯೋಗಿಸ್ಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ಕನ್ನಡದ ಬಗ್ಗೆ ಅಭಿಮಾನ ಇಟ್ಟು ಅದನ್ನ ಪುನರುಜ್ಜೀವನಗೊಳಿಸಬೇಕಾದ್ದು ನಮ್ಮ ಕರ್ತವ್ಯ ಅಂತ ಹೇಳಿ, ಜೊತೆಗೆ ಈ ದಿನ ವಾಲ್ಮೀಕಿ ಜಯಂತಿ. ವಾಲ್ಮೀಕಿ ಜಯಂತಿ ಅಂತ ಹೇಳಿದ್ರೆ, ವಾಲ್ಮೀಕಿ ಜಯಂತಿ ಅಂದ್ರೆ ವಾಲ್ಮೀಕಿ ಬರೆದಂತ ಮಹಾನ್ ಕರ್ತೃ ನಮ್ಮ ವಾಲ್ಮೀಕಿಯವರು. ಏನು ವಾಲ್ಮೀಕಿಯವರು ಬರೆದು, ವಾಲ್ಮೀಕಿ ಬರೆದಂತ ಒಂದು ಏನು ರಾವಣ, ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ ಎಲ್ಲನೂ ಬರೆದ್ರು. ಬರೆದವರೆಲ್ಲರೂ ಏನು ಎಲ್ಲವನ್ನೂ ಪೂಜೆ ಮಾಡ್ತಾರೆ. ಆದ್ರೆ ನಮ್ಮ ವಾಲ್ಮೀಕಿ ಮಾತ್ರ ನಮ್ಮ ಸಮಾಜದವ್ರು ಮಾತ್ರ ಪೂಜೆ ಮಾಡ್ಬೇಕಂತ ಸನ್ನಿವೇಶ ಬಂದಿದೆ. ಈಗ ಅವ್ರು ಹೇಳಿದ್ರು, ನಮ್ಮ ಶಾಸಕರು ಹೇಳ್ಬಿಟ್ಟೋದ್ರು, ಕೆಂಪೇಗೌಡರನ್ನ ಬರೀ ಗೌಡ್ರೆ ಮಾಡೋಂಥದ್ದು, ಅಂಬೇಡ್ಕರ್ನ ಬರೀ ದಲಿತರೇ ಮಾಡೋಂಥದ್ದು, ವಾಲ್ಮೀಕಿನ ನಾವೇ ಮಾಡೋದು, ಬರೀ ನಾಯಕ ಸಮಾಜ ಮಾಡೋಂಥದ್ದು, ಹೀಗೆ ಬುದ್ಧ ಬಸವ ಅವರವ್ರ ಸಮಾಜಕ್ಕೆ ಸೀಮಿತವಾಗ್ಬಿಟ್ಟಿದ್ವಿ ಈಗ. ಹಾಗಾಗಿ ನಮ್ಮ ವಾಲ್ಮೀಕಿ ಬರೆದಂತ ಎಲ್ಲ ರಾವಣ, ರಾಮ, ಸೀತಾ ಇವರೇನಿದ್ದಾರೆ ಅವ್ರು ನಾವು ಬರ್ದದಕ್ಕೆ, ನಮ್ಮ ವಾಲ್ಮೀಕಿ ಸಮಾಜದ ಒಬ್ಬ ಕರ್ತೃ ಬರೆದಕ್ಕೋಸ್ಕರವಾಗಿ ಈ ದಿನ ನಾವು ವಾಲ್ಮೀಕಿ ಜಯಂತಿನ ಕೊನೆ ಪಕ್ಷ ನಾವಾದ್ರೂ ಮಾಡಿ ಇಡೀ ರಾಷ್ಟ್ರಕ್ಕೆ ನಾವು ತೋರಿಸ್ತಾ ಇದೀವಿ ಅಂತ ಹೇಳಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಇಂಥ ಒಂದು ಕೃತಿಯನ್ನ ಬರೆದಂತ ಮಹಾನ್ ವಾಲ್ಮೀಕಿಯವರಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ನಮ್ಮನ್ನ ಕರೆದು ಒಂದೆರಡು ಮಾತನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಕರ್ನಾಟಕ ರಾಜ್ಯ ಹಿತರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ವಾಲ್ಮೀಕಿ.
ಅವ್ರಿಗೂ ಕೂಡ ಈ ದಿವಸ ನಾವು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುವ ಗಣ್ಯರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿ, ಅದರಲ್ಲೂ ವಿಶೇಷವಾಗಿ ಸಮುದಾಯದಲ್ಲಿ PhD ಪದವಿಯನ್ನು ಪಡೆದಿರುವಂಥ 6 ಜನ ವಿದ್ಯಾರ್ಥಿಗಳಿಗೆ ಈ ದಿವಸ ನಾವು ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮ ನಾವು ಸುಮಾರು 2007ರಿಂದ ನಮ್ಮ ಸಂಘಟನೆ ಮಾಡಿಕೊಂಡು ಬರ್ತಾಯಿದ್ದೀವಿ. ನಮ್ಮ ಸಂಘಟನೆಯಿಂದ ಸಮುದಾಯದ ಜನರಿಗೆ ಎಲ್ಲೇ ತೊಂದರೆ ಆದರೂ ಕೂಡ ಅಲ್ಲಿ ಭಾಗವಹಿಸಿ ಆ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸವನ್ನು ನಮ್ಮ ಸಂಘಟನೆ ನಿರಂತರವಾಗಿ ಮಾಡ್ಕೊಂಡು ಬರ್ತಾಯಿದೆ.
ದಿನ ನಮ್ಮ ಕರ್ನಾಟಕ ರಾಜ್ಯ ನಾಯಕ ಹಿತರಕ್ಷಣಾ ವೇದಿಕೆ ವತಿಯಿಂದ ವಾಲ್ಮೀಕಿ ಜಯಂತಿ ಆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮ ತಯಾರು ಮಾಡಿರುವಂಥ ಮುಖಂಡರನ್ನು ಗುರುತಿಸಿ ವಾಲ್ಮೀಕಿ ಸೇವಾ ರತ್ನ ಪ್ರಶಸ್ತಿಯನ್ನು ಸಂಘಟನೆ ವತಿಯಿಂದ ನೀಡಿದ್ದೇವೆ. ಹಾಗೂ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ವತಿಯಿಂದ ಇನ್ನೂ ಹಲವಾರು ಇದು ಇದ್ದ ಇದ್ದ ಸೇವೆ ಸಲ್ಲಿಸಿದ್ದಾರೆ. ಅಂಥವ್ರಿಗೂ ಸಹ ನಮ್ಮ ವಾಲ್ಮೀಕಿ ನಮ್ಮ ನಾಯಕ ಹಿತರಕ್ಷಣಾ ಸಮಿತಿಯ ಪರವಾಗಿ ಅವ್ರಿಗೆ ಮುಂದಿನ ಸನ್ಮಾನ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತು.
ಕರ್ನಾಟಕ ರಾಜ್ಯ ನಾಯಕ ಹಿತರಕ್ಷಣಾ ಸಮಿತಿ ದೇವಪ್ಪ ನಾಯಕ ಮತ್ತು ಶ್ರೀಧರು ಪ್ರಭಾಕರ್ ಅವ್ರ ತಂಡ ಏನು ಮಾಡಿದೆ, ಎರಡು ಮಹತ್ವದ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ಈ ನಾಡಿನ ಸಾಂಸ್ಕೃತಿಕ ಮೂಲ ಪುರುಷ, ಸಾಂಸ್ಕೃತಿಕ ಸಾಮ್ರಾಟ ವಾಲ್ಮೀಕಿಯವರ ಜಯಂತಿ, ನಮ್ಮ ಹಬ್ಬ ನುಡಿ ಹಬ್ಬ ರಾಜ್ಯೋತ್ಸವವನ್ನು ಮಾಡಿದ್ದಾರೆ. ಅಂಥ ಒಂದು ಸಂದರ್ಭದಲ್ಲಿ ಈ ಸಮಾಜದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ವಾಲ್ಮೀಕಿ ಸೇವಾ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆ ಪ್ರಶಸ್ತಿ ನೀಡಿರೋದು ಸಮಾಜಕ್ಕೆ ಇನ್ನೂ ಹೆಚ್ಚು ಸೇವೆಯನ್ನು ಮಾಡಿ, ನೀವು ಕೆಲಸ ಮಾಡಿ ಅನ್ನೋದನ್ನು ಅವ್ರಿಗೆ ಹುರಿದುಂಬಿಸೋ ಸಲುವಾಗಿ ಅಂಥ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಮತ್ತು ಐಚ್ಛಿಕ ವಿಷಯಗಳಲ್ಲಿ MA PhD ಏನೇನು ಮಾಡಿದ್ದಾರೆ, ಆ PhD ಮಾಡ್ಕೊಂಡು ವಿಶೇಷ ಅಧ್ಯಯನ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಸಹ ಪ್ರೋತ್ಸಾಹ ಮಾಡಿದ್ದಾರೆ. ಇವತ್ತೇನು ಈ ದೇಶ ಅಶಾಂತಿ ಹತ್ರ, ಪ್ರಪಂಚ ಅಶಾಂತಿ ಹತ್ರ ಹೋಗ್ತಿದ್ದೀವಿ, ಅದಕ್ಕೆ ಮೂಲ ಮದ್ದು ರಾಮಾಯಣ. ಸಂಪೂರ್ಣ ರಾಮಾಯಣದಲ್ಲಿ ವಾಲ್ಮೀಕಿಯವರು ಬರೆದಿರೋದ್ರಲ್ಲಿ ಇವತ್ತಿನ ಪರಿಸ್ಥಿತಿಗೆ ಯಾವ್ಯಾವ ರೀತಿ ನಿರ್ಧಾರಗಳನ್ನು ತಗೋಬಾರ್ದು, ಅದನ್ನು ತಗೊಂಡಿದ್ದ ಕಾರಣಕ್ಕೆ ಅಶಾಂತಿಗೆ ಹೋಗ್ತಾ ಇದ್ದೀರಿ. ಅವರೇನು ವಾಲ್ಮೀಕಿಯವರ ಆಶಯ ಇತ್ತು, ಆ ಆಶಯದ ಪ್ರಕಾರ ಏನಾದರೂ ನಾವೆಲ್ಲರೂ ಹೊರಟ್ರೆ ಪ್ರಪಂಚದಲ್ಲಿ ಶಾಂತಿ ನೆಲೆಸಲು ಸಾಧ್ಯ ಆಗ್ತದೆ ಅಂಥ ಒಂದು ನೆನಪು ಮಾಡೋ ಕಾರ್ಯಕ್ರಮವನ್ನು ಏನು ಈ ಮೂರ್ತಿಯನ್ನು ತಂಡ ಇದೆ, ದೇವಪ್ಪ ನಾಯಕ, ಪ್ರಭಾಕರ್, ಶ್ರೀಧರ್ ಮತ್ತು ರಾಜು, ಅನೇಕ ತಂಡ, ಕುಮಾರ್, ಸುರೇಶ್ ಅವರು, ಅನೇಕರ ತಂಡ ಇವತ್ತು ಕೆಲಸ ಮಾಡಿದೆ. ಆ ಕೆಲಸವನ್ನು ನಾವು ಶ್ಲಾಘಿಸ್ತೇವೆ. ಮತ್ತು ನಮ್ಮನ್ನೇನು ಗೌರವಿಸಿದ್ದಾರೆ, ನಮಗೆ ಮುಂದೆ ಓಡೋ ಗಾಡಿಗೆ ಪೆಟ್ರೋಲ್ ಹಾಕಿದ್ರೆ ಹೇಗೆ ಹೋಗುತ್ತೆ, ಆ ಥರ ಸಮಾಜ ಸೇವೆ ಮಾಡಲಿಕ್ಕೆ ಒಂದು ಇಂಬನ್ನು ಕೊಟ್ಟಾಗ ಆಗ್ತದೆ. ಆ ದಿಕ್ಕಲ್ಲಿ ಅವ್ರನ್ನ ನಾನು ಅಭಿನಂದಿಸ್ತೀನಿ. ಅವ್ರಿಗೆ ಅವರ ಅಭಿನಂದನೆ ಆಗಿದ್ದಾರೆ.